ಕೃಷ್ಣ ಫ್ಯಾಕ್ಟ್ರಿಯ ಇಲೆಕ್ಷನ್ ಹೊರತಾಗಿ ಶಿವಣಗಿ ಕಾರ್ಯಾಲಯ ನಡೆದಂಥ ಫಂಕ್ಷನ್ನಲ್ಲಿ ರಮೇಶಣ್ಣ ಜಾರಕಿಹೊಳಿ ಅವರು ಆ, ನಮ್ಮ ಸ್ಥಳೀಯ ಶಾಸಕರಿಗೆ ಟಾಂಗ್ ಕೊಡ್ತಾರೆ. ಏನಂತ, ಆ, ನಮ್ಮ ಸಾಹುಕಾರು ಪ- ಪಂಚಾಯತಿ ಅಧ್ಯಕ್ಷಗಾದರೂ ಬಾ ಹೋಗಿ ಬರ್ತನೆ ಅಂದ್ರೆ ಬ- ಓಡಿ ಬರ್ತಾರ ತನ್ಸಿಂದ. ನೋಡ್ರಿ ರಮೇಶಣ್ಣ ಜಾರಕಿಹೊಳಿ ಅವರೇ, ನಮ್ಮ ಶಾಸಕರು ಯಾರಾಗ ಇಲ್ಲಿ ಬರೇ ಒಬ್ರಿಗೆ ಕೈ ಮಾಡಿ ತೋರ್ಸಿರಂದ್ರೆ ನೀವು ಯಾರು ನೀವು ಬಂದು ನಿಂತರು ಭೀ ಅವ್ರನ್ನ ಗೆಲ್ಲಕ್ಕೆ ಸಾಧ್ಯವಿಲ್ಲ. ಇದು ನಮ್ಮ ಶಾಸಕರಲ್ಲಿ ಶಕ್ತಿ ಇದೆ. ಮತ್ತು ಗಜಾನನ ಮಂಗಸೂಳಿ ಅವ್ರು ಹೇಳ್ತಾರೆ, ಇಲ್ಲಿ ಲೋಕಲ್ದವ್ರು ಗುಂಡಾಗಿರಿ ಮಾಡ್ತಾ ಇದ್ದಾರೆ, ಹೊರಗಿನವರಲ್ಲ. ಎಲ್ಲರೇ ಲೋಕಲ್ದವ್ರು ಗುಂಡಾಗಿರಿ ಮಾಡ್ತಿದ್ರು ಅಂದರೆ ಗಜಾನನ ಮಂಗಸೂಳಿ ಅವರೇ, ನೀವು ಇಲ್ಲೇ ಬಾಲ ಮುಚ್ಕೊಂಡು ಇಲ್ಲೇ ಅವ್ರ ಹಿಂದೆ ಇರ್ತಿದ್ರಿ, ಬಾಲ ಅಗಳಾಡ್ಸ್ಕೊತು ಹೊರಗಿನವ್ರು ಕೂಡ ಹೋಗ್ತಿದ್ದಿಲ್ಲ. ಆಮೇಲೆ ಒಂದು ಎಚ್ಚರಿಕೆ ಇರ್ರಿ, ಇಲ್ಲಿ ನಮ್ಮ ನಮ್ಮ ನಾಡಿನ ಶಿವಯೋಗಿ ನಾಡಿದೆ. ನಮ್ಮ ಶಾಸಕರು ನಮ್ಗೆ ಏನು ಕಲಿಸಿದಾರಪ್ಪ ಅಂದ್ರೆ ಪ್ರೀತಿ ಭೀ ಕೊಟ್ಟಿದಾರು, ಹಾಗೆ ನಮ್ಗೆ ಧೈರ್ಯ ಭೀ ಕೊಟ್ಟಿದಾರು. ಎಲ್ಲರೇ ನೀವು ಹೊರಗಿನವ್ರನ್ನ ತೊಂದ ಇಲ್ಲಿ ಎಲ್ಲಾರ ಲೋಕಲ್ದಾಗ ಗುಂಡಾಗಿರಿ ಗುಂಡಾ ವರ್ತನೆ ನಡೆಸಿರಂದ್ರೆ ನಾವು ಎಲ್ಲ ಇಲ್ಲಿ ಶಿವಯೋಗಿ ನಾಡದಲ್ಲಿ <clears throat> ಹುಟ್ಟಿದೀವಿ ಅಂತಂದು ನಿಮ್ಗೆ ಇವತ್ತು ರಿಕ್ವೆಸ್ಟ್ ರಿಕ್ ಇದನ್ನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದೀವಿ. ಇಲ್ಲಾಂದ್ರೆ ನಮಗೂ ನಿಮಗೂ ಕೂಡ ಏಕವಚನೆ ಮಾತಾಡೋಕ್ಕೂ ಬರ್ತೈತಿ, ಮತ್ತು ಏನು ನೀವು ಯಾವ ರೀತಿ ಇದು ಮಾಡ್ತಾ ಟಾಂಗ್ ಕೊಡ್ತಾ ಇದ್ರೆ ಗೋಕಾಕ್ದಾಗ ಬಂದು ಟಾಂಗ್ ಕೊಡೋಕ್ಕೂ ಬರ್ತೈತಿ. ಆಮೇಲೆ ಸತ್ಯಪ್ಪ ಬಾಗಣ್ಣವ್ರು ಹೇಳ್ತಾರೆ ನಮ್ಮ ಸಿದ್ದು ಸೌದಿ ಅವರಿಗೆ ಹೊರಗೆ ಬರಕ್ಕೆ ಬಿರಿ ಐತೈತಂತ. ಅರೋಪ ಸತ್ಯಪ್ಪ ಬಾಗಣ್ಣವ್ರೇ, ಒಂದು ವಿಷಯ ಕೇಳಿ, शेर के बच्चा बब्बर शेर है, किधर आने के लिए डरता नहीं है। हम हम भी उनके साथ है और आ, पूरा अपनी जनता भी उनके साथ है। ये हिंदी में क्यों बोल रहा हूँ कि पूरा ये कर्नाटका नहीं दिल्ली तक पहुंचना चाहिए कि हमारा शासक हम हमारा ये स्थलीय अ, इसमें हमको हम लक्ष्मण सावकार को शासक नहीं बोलते, साहूकार बोलते. उसके ಇದನ್ನ ತಿಳ್ಕೊರಿ ನೀವು, ಸ್ಥಳೀಯವ್ರ ಪೆಲ್ಲ ತಿಳ್ಕೊರಿ, ಹೊರಗಿನವ್ರ ಬೆನ್ನ ಹತ್ತಿಸಿಂದ ಹಾಳಾಗಬೇಡ್ರಿ. ಅವ್ರು ಎಲ್ಲಿ ಕಾಲು ಇಟ್ಟಾರಲ್ಲ, ಎಂದ ನಮ್ಮ ಶಾಸಕರ ಬೆನ್ನ ಹತ್ತಾರಲ್ಲ, ಟೋಟಲಿ ಗೋಕಾಕನು ಹಾಳು ಮಾಡ ಆಗ್ಯಾರು, ಇನ್ನು ಮುಂದೆ ಈ ಕರ್ನಾಟಕದಾಗೂ ಹಾಳಾತಾರ ಅನ್ನೋದು ನಂದೊಂದು ಹೇಳೋದೈತ್ರಿ.